Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿನೇ.
ಗಿಲ್ಲಿ. ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಯಾಕೆ ಅಂತ?
ಅದೇ ಅವನು ಅಲ್ಲಿ ಆ ಥರ ಆಡ್ತಿದ್ದಾನೆ ಅದಕ್ಕೆ.
ಓಕೆ, ಅದಕ್ಕೆ ಅವರೇ ವಿನ್ನರ್ ಆಗ್ಬೇಕು.
ಅವರೇ ಆಗ್ಬೇಕು.
ಅಂದ್ರೆ ಗಿಲ್ಲಿಗೆ ಕಾಂಪಿಟೇಟರ್ ಯಾರು?
ಯಾರಿಲ್ಲ, ಯಾರಿಲ್ಲ.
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 ಈ ಸರಿ ಗಿಲ್ಲಿ ಒಬ್ನೇ.
ಗಿಲ್ಲಿ, ರಕ್ಷಿತಾ ಇಬ್ರಲ್ಲೊಬ್ರು.
ಇಬ್ರಲ್ಲಿ ಒಬ್ರು. ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಅಶ್ವಿನಿ, ಅಶ್ವಿನಿ.
ಅಶ್ವಿನಿ ಗೌಡ. ಯಾಕೆ?
ಇಷ್ಟ ಇಲ್ಲ ಅವಳು.
ಇಷ್ಟ ಆಗಲ್ಲ?
ಇಲ್ಲ ಇಲ್ಲ.
ಓಕೆ ಮ್ಯಾಮ್, ನಿಮಗೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ನಿಮ್ಗೆ ಗಿಲ್ಲಿ ಇಷ್ಟ?
ಚೆನ್ನಾಗ್ ಆಡ್ತಾನೆ.
ಚೆನ್ನಾಗಿ ಆಡ್ತಾರ ಅಂತನಾ? ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ.
ಅಶ್ವಿನಿ ಗೌಡ. ಯಾಕೆ ಅಂತ?
ಇಷ್ಟ ಆಗಲ್ಲ ಅವಳು.
ಇಷ್ಟ ಆಗಲ್ಲ. ಈಗ ಪ್ರತಿ ಸೀಸನ್ ಅಲ್ಲೂ ಕೂಡ ಬಿಗ್ ಬಾಸ್ ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ ವಿನ್ನರ್ ಯಾರು ಅಂತ. ಬಟ್ ಈ ಸರಿ ಎಲ್ಲರೂ ಗಿಲ್ಲಿ ಗಿಲ್ಲಿ ಅನ್ನೋದ್ರಿಂದ ಗಿಲ್ಲಿ ಅಂತ ಆಲ್ರೆಡಿ ಎಲ್ಲರೂ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ವಿನ್ನರು ಅಂತ.
ಅಂದ್ರೆ ಅಷ್ಟ್ ಜನ ಓಟ್ ಹಾಕ್ತಿದಾರಲ್ಲ, ಅದಕ್ಕೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲ ಫಿಕ್ಸ್.
ಫಿಕ್ಸ್.
ಈ ಸರಿ ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಲ್ಲ.
ಯಾರು ಇಲ್ಲ.
ಅಷ್ಟೇ.
ಯಾರು ಬೀಟ್ ಮಾಡಕ್ ಆಗಲ್ಲ.
Okay sir, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಇನ್ಯಾರು ಮಾಳು.
ಮಾಳು ನಿಪನಾಳ್.
ಮಾಡು ಮಾಡು.
ಹೇಗೆ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ.
ಮಾಳು ಬಿಟ್ಟರೆ ರಕ್ಷಿತಾ.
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 ಮಾಳು ಕ್ಯಾಪ್ಟನ್ ಆಗಿದ್ರು, ಹೇಗೆ ಕರೆಕ್ಟ್ ಮಾಡಿದ್ರೆ ಕ್ಯಾಪ್ಟನ್ಸಿ?
ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಅವ್ರದ್ದು ಹಳ್ಳಿ ಊರು ಆಗೋದ್ರಿಂದ, ಉತ್ತರ ಕರ್ನಾಟಕ ಆದ್ರಿಂದ ಸ್ವಲ್ಪ ಎಡವಟ್ಟು ಆಗ್ತವೆ, ಅವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ.
ಓಕೆ.
ಅವನು ಬುದ್ಧಿಮಟ್ಟ ಮೀರಿ ಅವನು ಮಾಡ್ತಾ ಇದ್ದಾನೆ.
ಓಕೆ, ಅಂದ್ರೆ ಅವ್ನು ಎಷ್ಟು ಮಾಡ್ಬೇಕು ಅಷ್ಟು ಮಾಡಿದಾನೆ ಕ್ಯಾಪ್ಟನ್ಸಿ.
ಮಾಡಿದ್ದಾನೆ ಖಂಡಿತ. ಅವನು ಯೋಗ್ಯತೆ ಮೀರಿ 100% ಮಾಡಿದ್ದಾನೆ, ಅವನು ಮಾಡಿದ್ದಾನೆ ಮಾಡಿದ್ದಾನೆ.
ಮಾಡಿದಾನೆ. ಓಕೆ, ರಕ್ಷಿತಾ ಅಂತ ಹೇಳಿದ್ರೆ ರಕ್ಷಿತಾ ಯಾಕೆ ಇದು ಫೇವ್ರೇಟ್?
ರಕ್ಷಿತಾ ಹಿಂಗ ತಪ್ಪು ಕೆಲಸ ಯಾವುದು ಮಾಡಲ್ಲ. ಕರೆಕ್ಟ್ ಎಕ್ಸಾಕ್ಟ್ ಏನಿರುತ್ತೆ 100% ಹೇಳ್ತಾಳೆ. ಆಕೆ ಯಾವ್ದಿರುತ್ತೆ 100% ಭಾಗವಹಿಸ್ತಾಳೆ, 100% ಇದ್ದಾಳೆ. ಈಗ ಗೋಲ್ಮಾಲ್ ಮಾಡಲ್ಲ, ಸುಳ್ಳು ಹೇಳೋದು ಇದನ್ನ ಮಾಡೋದು.
ಹಾಗಾಗಿ ಅವರು ಇಷ್ಟ.
ಹಾಗಾಗಿ ರಕ್ಷಿತಾ ಇಷ್ಟಪಡ್ತಾರೆ. ಸಣ್ಣ ಹುಡುಗಿ ಆದರೂ ಚೆನ್ನಾಗಿ ಆಡ್ತಾ ಇದ್ದಾಳೆ.
ಓಕೆ,
ವರಿಷ್ಠ ಅಂದ್ರೆ ಅಶ್ವಿನಿ ಗೌಡ.
ಯಾಕೆ?
ಬಿಗ್ ಬಾಸ್ದಿಂದ ಎಲ್ಲತ್ತು ಯಾವಾಗಲೂ ಆಕೆ ಉಲ್ಟಾನೆ ಮಾಡ್ತಾ ಇರ್ತಾಳೆ. ಯಾರ ಜೋಡಿ ಆ ಸಣ್ಣ ಹುಡುಗಿ ಜೋಡಿ ಅಷ್ಟು ದೊಡ್ಡದಾಗಿ ಜಗಳ ಆಡ್ತಾಳಲ್ವಾ, ಅದು ಸರಿನಾ ಅದು? ಹಾಂ, ಅವಳ ಮಗಳ ಏಜು, ಆಕೆ ಅರ್ಥ ಮಾಡ್ಕೋಬೇಕು ಅದನ್ನು.
ಹೌದು.
ಹಾಂ, ಆಕೆನ ಮೊದಲು ತೆಗೆದು ಹಾಕಬೇಕು.
ಓಕೆ, ಅಂದ್ರೆ
ಅದ್ರ ಬಿಟ್ಟರೆ ಅವ್ರ ಊರ ಅವನ ಹೆಸರೇನು, ಧ್ರುವ, ಅವನು ಅಷ್ಟೇ.
ಧ್ರುವ ಧ್ರುವ ಧ್ರುವ.
ಅವ ಧ್ರುವನೂ ಅಷ್ಟೇ, ಮೊದ್ಲು ಎತ್ತಿ ಹಾಕ್ಬೇಕು. ಅವ್ರಿಬ್ರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಲಾಯ್ಕೆ ಇಲ್ಲ. ಇನ್ನೊಬ್ರು ಹಿಂಗೆ ಹೊಡೆದೊಡ್ದು ಮಾತಾಡ್ತಾ ಇದ್ರಲ್ಲ, ಅವ್ರ ಹೆಸರೇನು?
ರಿಷಾ.
ಹಾಂ, ರೀಶಾ. ಫಸ್ಟ್ ರೀಶಾನ್ ಕಳ್ಸ್ಬೇಕು ಹಂಗ ಮನೆ.
ಓಕೆ, ಅಂದ್ರೆ ಅವ್ರಿದ್ರೆ ಬರೀ ಜಗಳನ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹೌದು, ಖಂಡಿತ ಖಂಡಿತ. ನೋಡೋರಿಗೂ ಇಂಟ್ರೆಸ್ಟ್ ಹೋಗುತ್ತೆ, ಏನಪ್ಪ ನೋಡಿದ್ರೆ ಬರೀ ಹೊಡೆದಾಡ್ಕೋತ ಕೂಡ್ತಾರಲ್ಲ ನಂಗಾಗ.
ಹೌದು. ಅಂದ್ರೆ ಈಗ ಸೀಸನ್ 12 ಚೆನ್ನಾಗಿದೆ ಅಂತೀರಾ ಹೇಗೆ ಹೇಗೆ?
ಸೀಸನ್ 12 ಮೊದ್ಲಿನೂ ನೋಡ್ಲಿಕ್ಕೆ ಕೂತ್ರೆ ಅಂತ ಹೇಳ್ಕೊಂಗಿಲ್ಲ, ಯಾರು ಆಕ್ಟ್ರೆಸ್ ಭಾರಿ ಅನ್ನಂಗಿಲ್ಲ.
ಹೌದು.
ಈಗ ನಡೆದಿದ್ದೆ ಒಂದು ರಕ್ಷಿತಾ ಗೌಡ ಮತ್ತೆ ಮಾಳುನಿಂದಂತೆ ಹೇಳ್ಬೇಕು, ಇಬ್ಬರೇ ಕರೆಕ್ಟಾಗಿ ಹೇಳ್ಬೇಕು. ಅದು ಬಿಟ್ಟರೆ ಗಿಲ್ಲಿ.
ಗಿಲ್ಲಿ.
ಹಾಂ, ಮೂರು ಜನದಿಂದ ಈಗ ಬಿಗ್ ಬಾಸ್ ಮನೆ ಅನ್ಬೋದು.
ಓಕೆ,
ಉಳುಕಿದವರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಈ ವಾರ ಯಾರು ಹೋಗ್ಬೋದು? ಈ ವಾರ
ಫೈನಲಿಗೆ ಹೋದ್ರೆ ರಕ್ಷಿತಾ ಹೋಗ್ಬೋದು, ಇಲ್ಲ ಮಾಳು, ಇಬ್ಬರಲ್ಲಿ ಒಬ್ರು ನನ್ನ ಲೆಕ್ಕದ ಪ್ರಕಾರ.
ಇಬ್ರು ಹೋಗ್ಬೋದು.
ಬೇರೆದು ಗೊತ್ತಿಲ್ಲ, ಇಬ್ರು ಹೋದ್ರು ಹೋಗ್ಬೋದು.
Kannada Bigg Boss.
ಹಾಂ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಯಾಕೆ ಅವರೇ ಆಗ್ಬೇಕು?
ಅವರೇ ಬಡವ್ರ ಫ್ಯಾಮಿಲಿಯಿಂದ ಬಂದರೆ ಅವರೇ ವಿನ್ ಆಗಬೇಕು.
ಓಕೆ, ಅಂದ್ರೆ ಎಂಟರ್ಟೈನ್ಮೆಂಟ್ ಮಾಡ್ತಿದಾರೆ ಅಂತ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಹ್ಞೂ, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಈ ಬಿದ್ದವರೆಗೂ ಬಿಗ್ ಬಾಸಲ್ಲಿ ಏನೇ ಜಗಳ ಆದ್ರೂ ಅವರೇ ಏನೇ ಜಗಳ ಹತ್ತಿಲ್ಲ ಕಪ್ಪ ಮಾಡ್ಕೊಂಡ ಎಲ್ಲ ಕಾಮಿಡಿ ಮಾಡ್ಕೊಂಡು ಚೆನ್ನಾಗವ್ರೆ.
ಓಕೆ, ಹಾಗಾಗಿ ಅವರೇ ವಿನ್ನರು.
ವಿನ್ನರ್ ಆಗ್ಬೇಕು ಅವ್ರೆ.
ಕಾಂಪಿಟೇಟರ್ ಯಾರು ಅವ್ರಿಗೆ?
ಅವ್ರಿಗೆ ಯಾರು ಇಲ್ಲ, ಕಾಂಪಿಟೇಟರೇ ಇಲ್ಲ ಅವ್ರಿಗೆ.
ಹಾ,
ಯಾರೇ ಅಪೋಸಿಟ್ ಬಂದರೆ ಉರ್ಸ್ ಬಿಸಾಕ್ತಾರೆ ಅಷ್ಟೇ.
ಅಷ್ಟೇ ಅಷ್ಟೇ ಅಂತೀರಾ?
Solo fighter.
ನೀವೇನ್ ಹೇಳಿ ಬ್ರೋ.
ಅವ್ರಿಗೆ ಕಾಂಪಿಟೇಟರ್ ಇಲ್ಲ ಬ್ರೋ, ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾ ಇದ್ರೆ ಎಲ್ಲರೂ ಹಂಗೆ ಇದಾಗಬೇಕು.
ಬಿಗ್ ಬಾಸ್
ಅಷ್ಟೇನಾ?
ಹಾ.
Okay, thank you. Kannada Bigg Boss ನೋಡ್ತೀರಾ?
ಕನ್ನಡ ಬಿಗ್ ಬಾಸು ಕರ್ನಾಟಕದಲ್ಲೇ ಇವಾಗ ತುಂಬ ಹವಾ ಎಬ್ಬಿಸಿದೆ. ಅದನ್ನು ನೋಡದೇ ಇರೋರು ಯಾರಿದ್ದಾರೆ ಕರ್ನಾಟಕದಲ್ಲೀಗ? ಅಷ್ಟೊಂದು ಹುಚ್ಚೆಬ್ಬಿಸ್ತಾ ಇದ್ದಾರೆ ಸುದೀಪ್ ಅವರು. 11 ಅವತರಣಿಕೆ ಮುಗಿದು ಇವಾಗ 12ನೇ ಅವತರಣಿಕೆಗೆ ಕಾಲಿಟ್ಟು ಹೆಚ್ಚು ಕಮ್ಮಿ ಅರ್ಧ ಸೀಸನ್ ಮುಗೀತಾ ಬರ್ತಾ ಇದೆ. ಕರ್ನಾಟಕದಲ್ಲಿ ಸುದೀಪ್ ಅವರು ಎಷ್ಟು ಸಿನಿಮಾ ಫೀಲ್ಡಲ್ಲಿ ಹವಾ ಎಬ್ಬಿಸ್ತಾ ಇದ್ದಾರೋ ಅದೇ ರೀತಿ ಬಿಗ್ ಬಾಸಲ್ಲೂ ವರ್ಷಕ್ಕೊಂದು ಸಲ ಬಂದು 100 ದಿನ ಎಲ್ಲ ಜನರಂಜನೆ ಮನರಂಜನೆ ಕೊಟ್ಟು ನಮ್ಮ ಕಾಲೇಜ್ ಹುಡುಗ ಹುಡುಗಿರು ಮತ್ತು ಮನೆಯಲ್ಲಿರೋ ಹೆಂಗಸರಿಗೆ ಬಿಗ್ ಬಾಸ್ನ ಹುಚ್ಚೆಬ್ಬಿಸ್ಬಿಟ್ಟಿದ್ದಾರೆ. ರಾತ್ರಿ 8 ಗಂಟೆ 9 ಗಂಟೆ ಆಗ್ತಾ ಇದ್ದಂಗೆ ಎಲ್ಲರಿಗೂ ಬಿಗ್ ಬಾಸ್ ಬಗ್ಗೆನೇ ಕೈಯಲ್ಲಿ ಊಟ ಮಾಡ್ತಾರೆ ಇಲ್ವೋ, ಸುದೀಪ್ ಅವ್ರನ್ನ ನೋಡಬೇಕು, ಅಶ್ವಿನಿ ಗೌಡನ ನೋಡಬೇಕು, ಮತ್ತು ನಮ್ಮ ಗಿಲ್ಲಿನ ನೋಡಬೇಕು ಅನ್ನೋ ಹುಚ್ಚಲ್ಲಿದ್ದಾರೆ. ಈ ಬಾರಿ ಒಂದು ಆಗಬಾರ್ದಿರೋ ಅಂಥ ಒಂದು ಅವಘಡ ನಡೆದು ಒಂದು 10 ದಿನ ನಮ್ಮ ಕಾರ್ಯಕ್ರಮಕ್ಕೆ ತೊಂದರೆ ಆಗಿದ್ದು ಸಹ ಒಂದಷ್ಟು ಎಲ್ಲ ಮನೆಯಲ್ಲಿ ಅವ್ರಿಗೆ ಏನೋ ತೊಂದರೆ ಆಗೋಯ್ತನೋ ಅನ್ನೋ ರೀತಿಯಲ್ಲಿ ಎಲ್ಲರೂ 10 ದಿನ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಸುದೀಪ್ ಅವ್ರಿಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಬೆಂಬಲವಾಗಿ ನಿಂತ್ಕೊಂಡು ಅದನ್ನು ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಬಿಗ್ ಬಾಸ್ ಅವರು ಮತ್ತು ಬಿಗ್ ಬಾಸ್ ಅಭಿಮಾನಿಗಳ ಪರವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀವಿ. ಅದೇ ರೀತಿ 11 ಯಶಸ್ವಿ ಕಾರ್ಯಕ್ರಮ ಮಾಡಿ 12ನೇ ಕಾರ್ಯಕ್ರಮಕ್ಕೆ ಬರ್ತಾ ಇರೋ ಸುದೀಪ್ ಅವರು ಈ ನಡುವೆ ನಮ್ಮ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಂಥ ವಿಷ್ಣುವರ್ಧನ್ ಅವರ ಒಂದು ಪುತ್ಥಳಿಗೆ ಮತ್ತು ಅಭಿಮಾನಿಗಳಿಗೆ ದೇವಸ್ಥಾನ ಮಾಡಿಕೊಡ್ತೀನಿ ಅಂತ ವಾಗ್ದಾನ ಮಾಡಿದರು. ಹುಟ್ಟುಹಬ್ಬದ ಸೆಪ್ಟೆಂಬರ್ 18ರಂದು ಹುಟ್ಟುಹಬ್ಬದ ಸಮಯದಲ್ಲಿ ಅದರ ಜಾಗ ತಿಳಿಸ್ತೀನಿ ಅಂತ ಹೇಳಿದರು. ಅದು ತಿಳಿಸದೇ ಇರೋದು ಅಭಿಮಾನಿಗಳಿಗೆ ತುಂಬ ನೋವಾಗ್ತಾ ಇದೆ. ದಯವಿಟ್ಟು ಈ ವರ್ಷ ಅವರ ಡಿಸೆಂಬರ್ 30ನೇ ತಾರೀಕು ನಮ್ಮ ಸಾಹಸ ಸಿಂಹ ಅವರ ಪುಣ್ಯಸ್ಮರಣೆ ದಿನ ಬರ್ತಾ ಇದೆ. ಅದಕ್ಕೆ ಮುಂಚಿತವಾಗಿ ನೀವು ಎಲ್ಲಿ ಅವರ ದೇವಸ್ಥಾನ ಮಾಡ್ತಾ ಇದ್ದೀರಾ ಅಂತ ತಿಳಿಸಿ ಅಭಿಮಾನಿಗಳಿಗೆ ಒಂದು ಶುಭ ಸಂದೇಶ ಕೊಟ್ಟರೆ ಅಭಿಮಾನಿಗಳು ಬಂದು ಅಲ್ಲಿ ಸಾಹಸ ಸಿಂಹ ಅವ್ರನ್ನ ನೆನೆಸ್ಕೊಂಡು ನಿಮಗೂ ಒಂದು ಕೃತಜ್ಞತೆ ಹೇಳುವಂಥ ಕೆಲಸ ಮಾಡ್ತಾರೆ. ನಾನು ಸಂಗಮ್ ಸುರೇಶ್ ಅಂತ, ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಈ ಸೀಸನ್ ಅಲ್ಲಿ ಗಿಲ್ಲಿ ಅವರು ವಿನ್ ಆಗ್ಬೋದು.
ಗಿಲ್ಲಿ. ಯಾಕೆ ಗಿಲ್ಲಿ ವಿನ್ ಆಗ್ಬೇಕು ಅಂತ?
ಎಲ್ಲ ರೀತಿಯಿಂದ ಕನ್ನಡದ ಎಲ್ಲ ಜನಗಳಿಗೆ ಗೊತ್ತಿದ್ದಾರೆ. ಅಲ್ಲದೆ ಎಲ್ಲ ರೀತಿಯ ಸಂಯಮದಿಂದ ಎಲ್ಲರ ಜೊತೆಗೆ ಒಡನಾಟ ನಗಿಸೋದು, ಮತ್ತು ಆಮೇಲೆ ಎಲ್ಲರ ಜೊತೆಗೆ ಸಂಯಮದಿಂದ ವರ್ತನೆ ಮಾಡೋದು, ಒಂದು ಹೊಂದಾಣಿಕೆ ಆಗಿ ಹೋಗ್ತಕ್ಕಂಥ ವ್ಯಕ್ತಿತ್ವ ಅವರಲ್ಲಿದೆ.
ಅಂದ್ರೆ ಅವರು ಬಿಗ್ ಬಾಸ್ ಅಲ್ಲಿ ಫುಲ್ ಕಾಮಿಡಿ ಮಾಡ್ತಿರ್ತಾರೆ, ನೋಡ್ತೀರಾ?
ಗಿಲ್ಲಿ. ಹೌದು ಹೌದು ಹೌದು, ಫುಲ್ ಕಾಮಿಡಿಯಾಗಿ ಮಾಡ್ತಾ ಇರ್ತಾರೆ, ಎಲ್ಲರನ್ನೂ ನಗಿಸ್ತಾ ಇರ್ತಾರೆ, ಎಲ್ಲರ BP ಶುಗರನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ. ಹಂಗಾಗಿ ಅವ್ರು ವಿನ್ ಆಗಲಿ ಅಂತೇಳಿ ಇಡೀ ಕರ್ನಾಟಕ ಜನತೆ ಆಶಿಸ್ತಾ ಇದಾವೆ. ಅವ್ರು ವಿನ್ ಆಗಲಿ, ಅವ್ರಿಗೆಲ್ಲ ರೀತಿಯಿಂದ ಮಾನ್ಯತೆಗಳು ಸಿಗಲಿ ಅಂತೇಳಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
Thank you.
ನಮಸ್ಕಾರ.
ನಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಡ್ತಾರಾ?
ಹಾ, ಆಡ್ತವ್ರಿ.
ಎಂಟರ್ಟೈನ್ಮೆಂಟ್ ಮಾಡ್ತಾರ ಅಂತನಾ? ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿ ಕಾಂಪಿಟೇಟರ್ ಕಾವ್ಯನೇ.
ಕಾವ್ಯ. ಕಾವ್ಯ ಇಬ್ರು ಒಳ್ಳೆ ಬೆಸ್ಟ್ ಫ್ರೆಂಡ್ ಅಲ್ವಾ ಅವರು?
ಅವ್ರಿಗೆ ಅವರೇ ಕಾಂಪಿಟೇಷನ್.
ಅವ್ರಿಗೆ ಅವರೇ competitor. Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸರಿ ನಿಮ್ಮ ಫೇವರೇಟ್ ಯಾರು?
ನಮ್ಮ ಫೇವ್ರೇಟ್ ಇರೋದು ಗಿಲ್ಲಿ ಅಂತ.
ಗಿಲ್ಲಿ.
ಹಾ.
ಗಿಲ್ಲಿ ಚೆನ್ನಾಗಿ ಆಡ್ತಾವ್ರಾ?
ಏ, ಸಖತ್ತಾಗಿ ಆಡ್ತಾವನೆ, ಒಳ್ಳೆ ಕಾಮಿಡಿ ಇದ್ದಾನೆ.
ಓಕೆ.
ಅವ್ನು ಬಂದೇ ಬರ್ತಾನೆ ಫೈನಲ್ಗೆ.
ಓಕೆ.
ಆಮೇಲೆ ಫೈನಲ್ ಹಾಗೆ ಆಗ್ತಾನೆ.
ಹಾಗೆ ಆಗ್ತಾರೆ.
100% ಸರ್.
ಅಂದ್ರೆ ಈ ವಾರ ಎಲಿಮಿನೇಟ್ ಆಗ್ಬೇಕಂದ್ರೆ ಯಾರು ಆಗ್ಬೋದು?
ಸರ್, ಅಶ್ವಿನ್ ಗೌಡ ಇರೋದ್ರಿಂದ ಬಹಳ ಬಿಗ್ ಬಾಸ್ ಅಲ್ಲಿ ಕಿರಿಕಿದೆ. ಒಂದ್ ರೀತಿ ಈಗ ಸೀಸನ್ 2 ಅಲ್ಲಿ ಅಂತ ಹೇಳ್ತಾ ಇದ್ದಾರೆ ಸುದೀಪ್ ಅಲ್ಲ.
ಹೌದು.
ಸೀಸನ್ ಒಳ್ಳೆ ಎಂಟರ್ಟೈನ್ಮೆಂಟ್, ಏನ್ ಎಂಟರ್ಟೈನ್ಮೆಂಟ್ ಇಲ್ಲ, ಬರೀ ಜಗಳ ಜಗಳ ಜಗಳನೇ ಇದೆ.
ಹೌದು. ಹೌದು.
ಆ ರೀತಿ ಕಿತ್ತಾಡೋದ್ರಿಂದ ಬಿಗ್ ಬಾಸ್ ನೋಡಕ್ ಎಷ್ಟೋ ಜನ ನೋಡ್ತಾನೆ ಇಲ್ಲ.
ಹೌದು.
ಮುಂದಿನ ದಿನಮಾನಗಳಲ್ಲಿ ಅಶ್ವಿನಿ ಗೌಡ ಏನಾದ್ರು ಹೊರಗಡೆ ಬಂದ್ರೆ ಬಿಗ್ ಬಾಸ್ ಅಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಬರ್ಬೋದು ಸರ್ ಅಂತ ಹೇಳ್ತಾ ಇದ್ದೀನಿ.
ಹಂಗಾಗಿ ಅಶ್ವಿನಿ ಗೌಡ ಆಚೆ ಹೋಗ್ಬೇಕಂತನಾ?
100% ಸರ್.
ಆಚೆ ಹೋಗ್ಬೇಕು.
ಹೋಗ್ಬೇಕು.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಬಿಗ್ ಬಾಸ್ ಅಲ್ಲಿ?
ಟಾಪ್ 2 ಅಲ್ಲಿ ನಂಗೆ ಗಿಲ್ಲಿ, ಆಮೇಲೆ ಅಶ್ವಿನಿ, ಇನ್ನೊಬ್ಬನು ನಮ್ಮ ಉತ್ತರ ಕನ್ನಡದಲ್ಲಿದ್ದಲ್ಲ ಮಾಳೂರು.
ಮಾಳು. ಮಾಳು.
ಅವ್ನು ಬರ್ಬೇಕಂತ ಆಸೆ ಸರ್.
ಹೌದು. ಮಾಳು ಹೇಗೆ ಆಡ್ತಾರೆ?
ಮಾಳು ಚೆನ್ನಾಗಿದೆ ಸರ್, ಸ್ವಲ್ಪ ಅಲ್ಲಿ ಹೋಗಿಂದ ಸ್ವಲ್ಪ ಮೊಬ್ಬಾಗಿದೆ ಅನಿಸ್ತಾ ಇದೆ.
ಮಾತಾಡ್ಬೇಕಂತೀರಾ?
ಮಾತಾಡ್ಬೇಕಾಗಿತ್ತು, ಇನ್ನು ಉತ್ತರ ಕರ್ನಾಟಕದ ಏನಂತ ಸ್ವಲ್ಪ ತೋರಿಸ್ಬೇಕಾಗಿತ್ತು.
ಹೌದು.
ಆ ಶೈಲಿ ಇನ್ನೂ ಬರ್ಲಿ ಅಂತ ಅವ್ನಿಗೆ ಹೇಳ್ತಾ ಇದ್ದೆ ನಾನು.
Thank you. ನಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ ಫೇವರೇಟ್ ಯಾರು?
ಗಿಲ್ಲಿ, ಕಾವ್ಯ, ಧನುಷ್.
ಗಿಲ್ಲಿ, ಕಾವ್ಯ, ಧನುಷ್, ಮೂರ್ ಜನ.
ಹೌದು.
ಯಾರು ವಿನ್ ಆಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಹಾ.
ಗಿಲ್ಲಿ ಅಂತಂದ್ರೆ ಈಗ ಗಿಲ್ಲಿ ಚೆನ್ನಾಗ್ ಆಡ್ತಾರಾ?
ಹಾ, ಚೆನ್ನಾಗ್ ಆಡ್ತಾರೆ. ಬಟ್ ನಿನ್ನೆ ಟಾಸ್ಕ್ ಅಲ್ಲಿ ಸ್ವಲ್ಪ ಏನೋ ಮಿಸ್ಟೇಕ್ ಆಯ್ತು.
ಓಕೆ.
ಅದೆಲ್ಲ ಅವ್ರ ಬಗ್ಗೆನೇ ಎಲ್ಲ, ನಿನ್ನಿಂದಾನೇ ಹೋಗಿದ್ದು ಅಂತ ಹೇಳಿದ್ರು. ಬಟ್ ಪರವಾಗಿಲ್ಲ, it's okay.
Okay, ಅಂದ್ರೆ ಈಗ ಬೆಟರ್ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಬೆಟರ್ ಅಂದ್ರೆ ಧನುಷ್ ಅನ್ಕೊಂತೀನಿ ನಾನು.
ಧನುಷ್.
ಹಾ, ಹೌದು.
ಓಕೆ, ಧನುಷ್ ಕೂಡ ವಿನ್ ಆಗೋ ಚಾನ್ಸಸ್ ಇದೆ.
ಹೌದು, ಟಾಪ್ 1 ಅಲ್ಲಿ ಅವ್ರು ಇರ್ತಾರೆ.
ಟಾಪ್ 1 ಅಲ್ಲಿ ಇರ್ತಾರೆ. ಓಕೆ, ಯಾಕಂದ್ರೆ ಈ ವಾರ ಯಾರು ಮನೆಗೆ ಹೋಗ್ಬೋದು?
ಈ ವಾರ ಮನೆಗೆ ಹೋಗ್ಬೋದು ಅಂದ್ರೆ ಇವರು ರಘು ಹೋಗ್ಬೋದು ಅನ್ಕೊಂತೀನಿ.
ರಘು ಅವರು ಅಷ್ಟೊಂದು ಸೈಲೆಂಟ್ ಆಗಿದ್ದಾರೆ ಅಂತಾನೆ ಹೇಗೆ?
ಹಾ, ಹೌದು, ಅಂದ್ರೆ ಸೈಲೆಂಟ್ ಕಿಲ್ಲರ್ ಅಂತಾನೆ ಹೇಳ್ಬೋದು.
ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು. ಓಕೆ, ಬಿಗ್ ಬಾಸ್ ಅಲ್ಲಿ ಈಗ ಕಳಪೆ ಅಂತಂದ್ರೆ ಯಾರು ಈ ವಾರ?
ಅಶ್ವಿನಿ.
ಅಶ್ವಿನಿ ಗೌಡನೇನಾ? Thank you.